ನಮ್ಮ ಈ Halli Kiddi ಚಾನೆಲ್ನಲ್ಲಿ ಬರುವಂತ ಪ್ರತಿ ಒಂದು ಕತೆಗಳು ಕೇವಲ ಕಾಲ್ಪನಿಕ.
ಈ ಕತೆಗಳು ಹಾಗೂ ಈ ಪಾತ್ರಗಳು ಯಾವುದೇ ವ್ಯಕ್ತಿಗೆ ಸಂಬಂಧಿಸಿದ್ದಲ್ಲ ಹಾಗೂ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ.
ಲಕ್ಷ್ಮಕ್ಕ, ಈ ವರ್ಷದ್ವ ಹೊಸ ಜೋಳ ನೀವು? ಹ್ಞೂ ಲೇರಣವ, ಇದ ವರ್ಷದ್ವ. ಲಕ್ಷ್ಮಕ್ಕ, ಒಂದೆರಡು ರೇಷನ್ ಅಕ್ಕಿ ಒಂದ್ ಈ ಸುದ್ದಿನ ಮೇಲೆ ಹಾಕ್ಬೇಕಾಗಿತ್ತು. ಏನ್ ರೊಟ್ಟಿ ಹಾಕಿದ್ದು ಗೊತ್ತನ? ಒಂದೀಟು ಹರಿತಿದ್ದಿದ್ದಿಲ್ಲ. ಮೀನಾಕ್ಷಿ, ಅರ್ಧ ಪಾವ್ ಕಿಲೋ ಉದ್ದಿನ ಬ್ಯಾಳಿ, ಹಾ ಮತ್ತ ಹೆಚ್ಚು ಕಡಿಮೆ ಒಂದು ದೀಡ್ ಕೆಜಿ ಅಕ್ಕಿ ಹಾಕಿನ್ಲೆ, ಒಂದ್ ಇಪ್ಪತ್ತು ಕೆಜಿ ಹಿಟ್ಟಿಗೆ ಅಷ್ಟ್ ಹಾಕಿಯ? ಉದ್ದಿನ ಬ್ಯಾಳಿನೂ ಬಾಳ ಅದು, ಮತ್ತ ಅಕ್ಕಿನೂ ಹವಣಿವ ಅದು ಬಿಡು. ಜಿಗಟೆ ಯಾಕೆ ಬಂದಿಲ್ಲ ಅನ್ಬೇಕಿದೆ? ಹೌದು ಲಕ್ಷ್ಮಕ್ಕ, ಉದ್ದಿನ ಬ್ಯಾಳಿ ಹಾಕಿದ್ರ ಅನ್ಕರು ಚಪಾತಿ ಹಿಟ್ಟಿನ ಉಳ್ಳಿ ಹರಿದಂಗ ಆಕ್ಕತಿ, ಅಷ್ಟು ಮಸ್ತ್ ಆಕತಿ ಹಿಟ್ಟು. ಜಿಗಟೆ ಐತಿ, ಇಲ್ಲ ಅನ್ನಂಗಿಲ್ಲ. ಆದ್ರ ಉದ್ದಿನ ಬೇಳೆ ಅಕ್ಕಿ ಹಾಕಿ ಬೀಸ್ತಂಗ ಬರವಲ್ದ ಕೈಯಾಗ. ಯಾರ್ ಗಿರಣಿ ಕೊಟ್ಟಿದ್ದೆ ಅವ್ವ ನೀನೆ? ಯವ್ವ, ತಿರ್ಕನ್ ಕಳ್ಸಿದ್ ನೀವ, ಹಾಕಿಸ್ಕೊಂಡ್ ಬಾರಪ್ಪ ಎಲ್ಲಿ ಖಾಲಿ ಇರ್ತತ ಅಂತ ಹೇಳಿ. ಯಾರ್ ಗಿರಣಿ ಹಾಕ್ಸನ ಏನ? ಯವ್ವ, ಈ ಬೆಂಗ್ಲಾರ್ದಂತ್ರು ದೊಡ್ಡ ಬಡಿವಾರ ಬಿಡು. ಹಾ, ಏನ್ ಇವ್ರ ರೊಟ್ಟಿ ಇಡೀ ಯೇಸುದಾಗ ಪ್ರಸಿದ್ಧ ಕವನ ಅನ್ನರಂಗ ಅದನ್ನ ಹಾಕಿ ಏನ ಇದನ್ನ ಹಾಕಿ ಏನ ಅಂತ ಹೇಳಿ. ಅಯ್ಯಯ್ಯಯ್ಯ, ಬ್ಯಾಡವಾ ಇವ್ರದ್ದು. ಈಕಿ ನೋಡ್ ಲಕ್ಷ್ಮವ್ವ, ಬುದ್ಧಿಲ್ಲ ಬುಕಾಲಿಲ್ಲ ಈಕಿಗೆ. ಹಾ, ಸೌತಿ ಲಗ್ನ ಮಾಡಕ್ ಕುಂತಾಳ. ಇಷ್ಟು ಮಸ್ಲೆ ಯವ್ವ, ಉದ್ದಿನ ಬೇಳೆ ಹಾಕೋದೇನು ಅಕ್ಕಿ ಹಾಕೋದೇನು, ಯವ್ವ ಯವ್ವ ಏನ್ ಮಾಡ್ತಾರವಾ ಬ್ಯಾಡದು. ಲಕ್ಷ್ಮೀಂದು ಅಕ್ಕ, ಮತ್ ತಿರ್ಕಂದಣ್ಣ ಒಬ್ರೇ ಹೋಗ್ಯಾರೇನ್ರಿ? ಇಲ್ಲ ಪಾತವ್ವ, ನಮ್ಮ ಪಾರಕ್ಕನು ಹೋಗ್ಯಾಳ. ತಿರಕ ನನಗ ಒಲ್ವೇ ಲಕ್ಷ್ಮಕ್ಕ, ಮದ್ವಿ ರೊಟ್ಟಿ ಮಾಡ ಹಿಟ್ಟಂತಿದಿ, ಒಬ್ರು ಹೆಣ್ಮಕ್ಳು ಬೇಕವಾ ಉರುಟು ಸಣ್ಣಿ ನೋಡಾಕ ಬ್ಯಾಡ, ಒಬ್ರು ಯಾರು ಬರ್ರಿ ಅನ್ನ ಕುಂತ. ಮತ್ತ ಪಾರಕ್ ಬಂದಿದ್ಲವ, ಅದಕ್ಕ ಪಾರಕ ಅವ್ನ್ ಕೂಟ್ ಹೋಗಿ ಒಟ್ಟು ಹಾಕಿಸ್ಕೊಂಡ್ ಬರ ಯವ್ವ ಅಂತ ಹೇಳಿ ಆಕಿನ ಜೊಟ್ಟಿ ಮಾಡಿ ಕಳ್ಸಿದ್ನಿ. ಮೀನಾಕ್ಷಿಂದು ಅಕ್ಕ ಈ ಪಾರಂದು ಅಕ್ಕ ಹೋಗ್ಯಾರಂದ್ರ ಏನ ಗಡಬಡ ಗೋಟಾಲ ಆಗೇತ್ ನೋಡ್ರಿ. ಪಾತವ, ರೊಟ್ಟಿ ಹಿಟ್ನ್ಯಾಗ ಏನ್ ಗಡಬಡ ಗೋಟಾಲ ಮಾಡ್ತಾಳಕಿ? ಹಾ, ಬೇಷ ಆಗಾಕತ್ತಾವ ರೊಟ್ಟಿ, ಆದ್ರ ಈ ಉದ್ದಿನ ಬೇಳೆ ಹಾಕಿ ಬೀಸಿ ಮಾಡಿರ್ತೀವಲ್ಲ ಹಂಗ ಮೆತ್ತಗ ಬರವಲ್ದ ಹಿಟ್ಟು ಕೈಯಾಗ. ಲಕ್ಷ್ಮಕ್ಕ, ಒಂದ್ ಮುನ್ನೂರು ರೊಟ್ಟಿ ಆಗಿರ್ಬೇಕ ನೀವು? ತಡಿ, ಮೀನಾಕ್ಷಿ ಅವನ ಹರಿಯಾಕತ್ತ ಹುಳ್ಳಿನ. ಮೀನಾಕ್ಷಿ, ಎಷ್ಟು ಆದಂಗ ಅದು ರೊಟ್ಟಿ? ಆ ಲಕ್ಷ್ಮಕ್ಕ, ಒಂದ್ ಎರಡ್ ನೂರ ಎಂಬತ್ತು ರೊಟ್ಟಿ ಅದು ನೋಡಿ. ಹ್ಮ್, ಅದ ಅಂತ ನಾನು. ಹಂಗಾರ ಒಂದ್ ಇಪ್ಪತ್ತು ಉಳ್ಳಿ ಹರಿಯ, ಮುನ್ನೂರು ರೊಟ್ಟಿ ಸುದ್ದ ಮಾಡಿ ಅತ್ತಗ ಹಾಕಿ ಬಿಡೋನು ಚಂದಗೆ ತೆಳ್ಳಗ. ಲಕ್ಷ್ಮಕ್ಕ, ಒಂದ್ ಐದ್ನೂರು ರೊಟ್ಟಿ ಮಾಡಿದ್ರ ಸಾಲಂಗಿಲ್ಲ ನಬಿ. ಹಾಗೆ ಹೊಕ್ಕತ್ ಬಿಡ ಯವ್ವ, ಏನ್ ಎರಡೆರಡು ತುಕಡಿ ಹಾಕಿದ್ರ ಬರ್ತತಿ. ಅಯ್ಯೋ ಪರವ, ಒಳ್ಳೆ ಹೇಳ್ದಿ ನೀನ, ದೇವ್ರಿಗೆ ಮಾಡ ಮುಂದ ಐದ್ನೂರು ರೊಟ್ಟಿ ಬೇಕು. ಹಾ, ಬರೀ ಇಲ್ಲೇ ಓಣ್ಯಾನರು ಬಂದ ರೊಟ್ಟಿ ಬೀಗ್ರು ಬಿದ್ರ ಅಂದ್ರ ಯಾ ಮೂಲಿ ಹೊತ್ತಬೇಕಿವ ಐದ್ನೂರು ರೊಟ್ಟಿ? ಯವ್ವ ಲಕ್ಷ್ಮಕ್ಕ, ಯಾಕಾಗ್ವಲ್ದಕ್ಕ? ಅವಕ್ಕೇನ ಹೊಟ್ಟೆ ತುಂಬ ಕೂಳ್ ಹಾಕಿ ಉಣಿಸ್ ಕಳ್ಸದ ಹರ್ಕತ್ತೈತಿ. ಹಾ, ನಿಂದ ಮನಿ ಒಡ್ಯಾಕ ಕುಂತಾವ, ಅವ್ ಕರ್ಗುಳ್ ಬರ್ಗುಳ ಹಾಕ್ಬೇಕ ಏನಂದಿ? ಅಯ್ಯ ಬ್ಯಾಡ್ಲೆ ಪರವ, ಹಂಗಂದ್ರೆ ಹೆಂಗ? ಕೂಳ್ ಕಾಣ್ಲಾರ್ದ ಯಾರು ಬಂದಿರುದಿಲ್ಲ. ಆಕಿ ಮಾಡೋ ತಪ್ಪಿಗೆ ಅವರು ಪಾಪ ಅವ್ರ ಅವುಗಳು ಅವ್ರ ಕುಟುಂಬಸ್ಥರು ಏನ್ ಮಾಡ್ಬೇಕು? ಹಾ, ಅವ್ರದ್ದೇನ್ ತೆಪ್ಪಿಲ್ಲ, ಇರೋದೆಲ್ಲ ಮೊದ್ಲು ಮೇನ್ ತೆಪ್ಪಂದ್ರ ನನ್ನ ಗಂಡಂದು ಅದ ಅಂತಾನಿ. ಗೌಡ್ರು ಮಾಡ್ಕೋತೇನಂದಿದ್ದಕ್ಕ ಅಲ್ಲ ಆಕಿ ಬಂದಿದ್ದ ಓಡಿ ಹಿಂದ. ಹಾ, ಇಲ್ಲಂದ್ರ ಆಕಿ ಯಾಕೆ ಬರ್ತಿದ್ಲು? ದೇವ್ರ ಪುಣ್ಯಲೆ ಹೆಂಗ ಬಂದಾಳ ಹಂಗ ಹಿಂಬರ್ಕಿ ಓಡಿ ಹೋಗ್ಬೇಕಾಕಿ ಗೌಡ್ರನ್ ಬಿಟ್ಟ. ಅಯ್ಯ ಒಳೆ ಹೇಳ್ದೆ ಮೀನಾಕ್ಷಿ, ಆಕಿಗ ಅವಂಗ ಬೇಕಾಗೈತ್ವೆ ಅಂದಕ ಬಂದಾಳ. ಹಾ, ಏನ್ತಿದಾಳಂತನೂ ಖಬರಿಲ್ಲ ಮನ್ಯಾಗ, ಅಂತದು ಹಿಂಬರ್ಕಿ ಓಡಿ ಹೊಕ್ಕಾಳಂದ್ಲಿ.
ಲಕ್ಷ್ಮಕ್ಕ, ಲಕ್ಷ್ಮಕ್ಕ,
ಬಾರ ತಿರ್ಕಪ್ಪ, ಏನಾತ?
ಲಕ್ಷ್ಮಕ್ಕ, ಓಸರು ಮುದ್ಕ್ಯಾರ ಕಟ್ಟಿ ಮ್ಯಾಗ ಕುಂತಾರ.
ಮತ್ತ ಅಮ್ಮ ಗೋಧಿ ತೆಗೆದು ಕೊಡಪ್ಪ ಅಂದ್ಲ, ಅದಕ್ಕ ಏಸ್ ಕೊಡ್ಲಿ ಬೇ ಅಮ್ಮ ತೆಗದಂದ್ಯಾ. ತಡಿಪ ಲಕ್ಷ್ಮವ್ ನೋಟು ಕೇಳಬಾ, ನನಗೂ ಗುರ್ತಾಗೋದಿಲ್ಲ ಅಂದ್ಲ. ಕೇಳಾಕಂತ ಹೇಳಿ ಬಂದ್ ನೋಡು.
ಗೋಧಿನ ಒಂದ್ ನಾಲ್ಕು ಪಡಿ ತೆಗೆದು ಬಿಡಪ್ಪ, ಯಾಕಂದ್ರ ಐದ್ ದಿನ ರೊಟ್ಟಿ ಮಾಡಂಗಿಲ್ಲ, ಮತ್ತೆ ದೇವರಿಗೆ ಪೌರಿಗೆ ಮಾಡೋ ದಿನ ಬೀಗರಿಗೆ ಏನ್ ಕಟ್ಟದ ರೊಟ್ಟಿ ತಿನ್ಸೋದು, ಅದಕ್ಕ ಒಟ್ಟು ಚಪಾತಿನ ಹೆಚ್ಚಿಗೆ ಮಾಡೋಣಂತ ಒಂದ್ ನಾಲ್ಕು ಪಡಿ ತೆಗೆದ ಬಿಡು.
ಹ್ಮ್ ಆತ್ ತಗೋರ್ಬೇಕ.
ತಿರ್ಕಪ್ಪ ಗೋಧಿ ತೆಗೆದು ಕೊಟ್ಟು ನೀ ಬಾ, ಸುಡೋ ರೊಟ್ಟಿ ತಿನ್ನುವಂತೇಪ್ಪ. ಪಾಪ ಮುಂಜಾನೆ ಒಂದೆರಡು ಜೋಳದ ಚುಮ್ಮರಿ ತಿಂದಿದ್ದಿ.
ಆತ್ ತಗೋ ಲಕ್ಷ್ಮಕ್ಕ, ಒಂದೆರಡು ದಪ್ಪನು ಬುರು ಬುರು ಉಬ್ಬಿಸಿ ಮಾಡ, ರೊಟ್ಟಿ ಸುಡವು ತಿಂದು ಬಿಡ್ತಾನಿ.
ಹ್ಮ್ ತೆಗೆದು ಕೊಟ್ಟು ಬಾ ಹಂಗಾರ. ತಿರ್ಕಪ್ಪ ತಡಿ ಇಲ್ಲೇ.
ಏನ ಬೇ ರೇಣಕ್ಕ?
ಅಲ್ಲ, ಈ ಹಿಟ್ಟನ್ನ ಎಲ್ಲ ಹಾಕಿಸ್ಕೊಂಡು ಬಂದಿದಿ? ಯವ್ವ, ಈ ರೀಣಿ ತಿರ್ಕಪ್ಪಗ ಹಿಟ್ಟಿಂದ ಯಾಕೆ ಉಸಾಬರಿ ಕೇಳಕ್ ಕುಂತಾಳ? ತಣ್ಣಗ ರೊಟ್ಟಿ ಬೇಸೋದು ಬಿಟ್ಟು.
ರೇಣಕ, ಗೌಡ್ರ ಗಿರಣಾಗ ಹಾಕಿಸ್ಕೊಂಡ್ ಬಂದೇನ್ ಬೇ. ಲಕ್ಷ್ಮಕ್ಕ ಅಲ್ಲೇ ಚಲೋ ಬೀಳ್ತೈತ ಹಿಟ್ಟು, ಈಡು ಬರ್ತೈತಿ ಹಾಕಿಸ್ಕೊಂಡ್ ಬಾ ಅಂದಿದ್ಲು, ಅಲ್ಲೇ ಹೋಗಿ ಹಾಕಿಸ್ಕೊಂಡ್ ಬಂದಾನಿ.
ಏನಿಲ್ಲ, ಒಂದ್ ಏಟ ಯಾಕ ಜಿಗಟ್ ಕಡಿಮೆ ಆಗೈತಿ, ಅದಕ್ಕ ಏನ ಊಟ ಹಾಕ್ಯಾರ ಏನ ಅಂತ ನಿನ್ನ ಕೇಳಿದ್ನಿಪ ಅಷ್ಟ.
ಜಿಗಟ್ ಕಡಿಮೆ ಆಗೈತನ ರೇಣಕ್ಕ? ಪಾರಕ್ನು ಬಂದಿದ್ಲು ನನ್ ಕೂಟು, ಆಕಿನ ನೋಡ್ಯಾಳ ಸಣ್ಣ ಹಾಕ್ರಿ ಉರ್ಟ್ ಹಾಕ್ರಿ ಅಂತ ಹೇಳ್ತಿದ್ಲು. ಆದ್ರ
ಏ ಆದ್ರ ಪೀದ್ರ ಬಿಡಲ ತಿರ್ಕ ಹೋಗು, ಗೋಧಿ ತೆಗೆದು ಕೊಟ್ಟು ಬರೋಗು. ಮತ್ತ ಮುದುಕ್ಯಾರ ಒಳಗ್ ಬಂದ್ಗಿಂದಾರ. ಮೀನಾಕ್ಷಿಂದೋಕ ನಮ್ದಕ್ಕ ಹೇಳಿಲ್ಲ ಏನ್ರಿ, ಏನ ಗಡ್ಬಡ್ ಘೋಟಾಲ ಐತಂತ ಅವ್ರು ಹೇಳ್ತಾರು ಅಂತ ಪರಂದೊಕ್ಕಾಗ ಗುರ್ತಾಗಿ ಅವ್ರಗ ಬೈದ ಹೊರಗ್ ಕಳ್ಸಾಕ್ ಕುಂತಾರು. ಏ ತಿರ್ಕಪ್ಪ ತಡಿ ಒಂದಿಟ್ಟಿಲೆ.
ಏನ್ ಬೇ ಮೀನಾಕ್ಷಕ್ಕ?
ಏನಿಲ್ಲ, ಏನ ಆದ್ರ ಅಂದಿ ಸುಮ್ನ ದೀಪ ಅದನ್ನೊಟ್ಟು ಹೇಳೇ ಹೋಗಪ್ಪ. ನನ್ನ ತಲೆಯಾಗ ಹುಳ ಎದ್ದು ಬಂದ್ರ ಕೇಳೋ ಮಟ ವಾರನ ಮಾಡಕ್ಕಾಗಂಗಿಲ್ಲ. ನೀ ಹೇಳಿಂದ ಉಳ್ಳಿ ಹರಿತೀನಿ ಹೇಳು. ಆ ಮೀನಾಕ್ಷಿ ಹೋಗ್ಲಿ ಬಿಡಲಿ, ಅಲ್ಲೇ ಮುದ್ಕ್ಯಾರ ಹೋಸರು ಖಾಲಿ ಕುಂತಾರ, ಗೋಧಿ ತೆಗೆದು ಕೊಟ್ಟು ಬರ್ಲಿ, ಆಟಕ್ಕೂ ಇಟಕ್ಕೂ ಹೊತ್ತಾಕತಿ. ಈಗ ಖನಫೋರ್ ಮಾತ್ ನೋಡು, ಏನ ಗಡಬಡ ಐತಿ ಕಿದ ಪಾರ ಒಂದ. ಅಯ್ಯ ಸುಮ್ನಿರ ಪಾರಕ, ನಿಂದ ನಿನಗತ್ತೈತಿ ನಂದ ನನಗತ್ತೈತಿ. ಯಾಕ ಏನ್ರ ಗಡಬಡ ಗಿಡಬಡ ಆಗೈತನ ಗೆಣೆಗ? ಯವ್ವ ಓಸುರು ಅಡ್ಬಿಟ್ಯಾರ, ಬರೇ ನನ್ನ ಕುತ್ತಿಗೆಗೆ ಬರ್ತಾರೆ ಯವ್ವ ಬೆಂಡ್ಲಾರ. ತಿರ್ಕಪ್ಪ ಹೇಳ ಯಪ್ಪ, ಆದ್ರ ಅಂದಿ ಮುಂದೆ ಏನಾದ್ರ ಹೇಳು. ಹೇಳ್ತೇನೆ ಇಲ್ಲ ತಿರ್ಕಪ್ಪ, ಸುಮ್ನ ಗೌಡ್ರಿಗೆ ಹೋಗಿ ಕೇಳೋಣ ಮತ್ತ ಏನಂತ ಇಸಯ್ಯ. ಅಯ್ಯ ಪಾಪ ರೇಣಿ ಮೀನಾಕ್ಷಿ ಹುಡುಗಗ ಹಂಗೆ ಹೆದರ್ಸ್ತಿರ್ಲಿ ಪಾಪ. ಅರೇ ಪಾರಂದೋಕ ಹುಡುಗಂದ ಹೆದರ ಕುಂತಿಲ್ಲ ರೀ, ನನಗ ಅನ್ಸಾ ಕುಂತೈತಿ ನಿಮ್ದಕ ಹೆದರ ಕುಂತೀರಂತ.
ಪಾತಕ್ಕ ಕರೆಕ್ಟ್ ಹೇಳಿದ್ ನೋಡು, ನಾ ಯಾಕೆ ಹೆದರ್ಲಿ? ಹಾ, ಇರೋ ವಿಷಯ ಹೇಳಾಕ.
ಹಾ ಇರೋ ವಿಷಯ ಊರ್ ಮೂಳಿ ಹೋಗ ಕೆಲ್ಸ ನೋಡ. ಹಾ ಏನೇ ಐತಿ ಗೊಟ್ಟ, ಅದಕ್ಕ ಮೂಳಿ ಗೂಳಿ ಹೋಗು ಅಂತಾಳ.
ಯಾಕ ಪಾರಕ್ಕ ನಾ ಯಾಕ ಮೂಳಕ್ಕನಿ? ಆ ಮೂರ್ ಮಂದಿ ಹಂಡ್ರು ಜೀವಂತ ಅದಾರ. ಮತ್ತ ಐತಲ್ಲ ರೇಣಕ್ಕ, ಜ್ವಾಳ ಗಿರಣಿಗೆ ಒಯ್ದು ಇಟ್ನ್ಯಾ, ಅದ್ರಾಗ ಲಕ್ಷ್ಮಕ್ಕ ಎಷ್ಟೋ ಕೊಂಡ ಉದ್ದಿನ ಬೆಳಿ ಹಾಕಿದ್ಲು.
ಹ್ಮ್ ಜಿಗಿ ಬರ್ತೈತಂತ ಹಾಕಿದ್ನಿ.
ನೀ ಏನ ಹಾಕಿ ಕಳ್ಸಿದ್ದಿ ಲಕ್ಷ್ಮಕ್ಕ, ಪಾರಕ್ಕ ಒಂದ್ ಹಿಡಿದು ಕುಂತು ಓಸು ಉದ್ದಿನ ಬೆಳಿ ಆರ್ಸಿದ್ಲ ಅದ್ರಾಗಿನವ.
ಆ ಓಸು ಉದ್ದಿನ ಬೇಳೆ ಆರಿಸಿ ತೆಗದ್ಲ?
ಹ್ಞೂ ಬೇರೇಣಕ್ಕ, ಇಡೀ ಎರಡ್ ತಾಸ ಆರಿಸಿ ತೆಗ್ದಾಳ. ಆವರ ಖಾಲಿ ಐತ್ರಿ ಗಿರಣಿ, ಬಡ ಬಡ ಹಾಕಿ ಹಿಟ್ಟು ಮಾಡಿ ಕೊಡ್ತೇನೆ ಅಂದ್ರು ಕೇಳವಲ್ಲ. ತಡಿಯಯ್ಯಪ್ಪ, ನಿಂದ ನಿನಗತ್ತೈತಿ ನಂದ ನನಗ್ ಹೊತ್ತೈತಿ ಅಂದು ಸಾಣಿಗಿ ತಂದು ಸಾಣಿಸಿ ಸಾಣಿಸಿ ಓಸು ಉದ್ದಿನ ಬೆಳಿ ತೆಗದ್ಲು.
ಉದ್ದಿನ ಬೇಳೆ ತೆಗದ್ಲ? ಎದಕ್ಕ? ಅದಕ್ಕ ಅಂತಾನಿ. ಉದ್ದಿನ ಬೇಳೆ ಹಾಕಿದ್ರ ಏನ್ ರೊಟ್ಟೆ ಯವ್ವ, ಹಂಗ ಚಪಾತಿ ಹಿಟ್ಟಿನಂಗ ಜಿಗಿ ಬರ್ತದ ಕೈಯಾಗ. ನಮ್ದಕ್ಕ ಅದಕ್ಕ ಹೇಳಿಲ್ಲ ಏನ್ರಿ ಮೀನಾಕ್ಷಿ ದೊಕ್ಕ, ಏನ ಇವ್ರದಕ್ಕ ಗಡ್ಬಡ್ ಗೋಟಾಲ ಐತ್ ನೋಡ್ರಿ ಅಂತ. ಪರಕ ಆ ಉದ್ದಿನ ಬೇಳೆ ಎದಕ್ ತೆಗದಿ ಏವ ಅಂತ ಪರಿ ಕಷ್ಟಪಟ್ಟು? ಅಲ್ಲೇ ಪಾರಿ, ಬೇಕಂತ ಉದ್ದಿನ ಬೇಳೆ ಹಾಕ್ಯಾನಿ, ಬೇಸಕ ರೊಟ್ಟಿ ಅಂತ ಹೇಳಿ ಅವನ ಹಸ ಮಾಡಿ ತೆಗಿ ಅಂತ ಯಾರು ಹೇಳಿದ್ದಲ್ಲ ನಿನಗ? ಅಲ್ಲ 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 ಲಕ್ಷ್ಮಕ್ಕ, ಅಲ್ಲ ಪರಕ್ಕ, ಉದ್ದಿನ ಬೇಳೆ ಸಾಣಿಗೆ ಹಾಕಿ ಹಸ ಮಾಡಿ ತೆಗೆದು ತಂದು ಕೊಡೋದು ಹರ್ಕತ್ತೇನಿತ್ತು?
ಅಯ್ಯ ಮೀನಾಕ್ಷಕ್ಕ, ತಗೊಂಡ್ಬಂದು ಲಕ್ಷ್ಮಕ್ಕರಿ ಕೊಟ್ಟಿಲ್ಲಕಿ ಉದ್ದಿನ ಬೇಳಿನ ತಮ್ಮನಿಗೆ ತಗೊಂಡೋಗ್ಯಾಳ.
ಪಾರಿ, ಉದ್ದಿನ ಬೇಳೆ ತಗೊಂಡ ನಿಮ್ಮ ಮನೆಗೆ ಹೋಗಿಯಾ? ಅಯ್ಯೋ ಅಯ್ಯೋ, ಏನಾತ್ ಬಿಡ ಲಕ್ಷ್ಮಕ್ಕ, ಬಾಳ ಅನ್ಸಿದ್ವಾ ಉದ್ದಿನ ಬೇಳೆ ಹೊಸ ಸಾಣಿಗೆ ಹಾಕಿ ತೆಗದ್ನಿ, ಏನ್ ಬಗ್ಗೆ ಅಲ್ಲ ಬದುಕಲ್ಲ.
ಒಂದೀಸ್ ಎಲ್ಲಿ ಪಾರಕ್ಕ, ಒಂದು ಬಿಡ್ದಂಗ ಓಸು ತೆಗ್ದಿದಿ.
ಏ ಊರ್ ಬಾಡ್ಕೋ ಹೋಗ, ಹೇಳೋದೆಲ್ಲ ಹೇಳಿ ಮತ್ತೆ ನಿಂತಾನಿಲ್ಲಿ ಕೆಟ್ಟ ಮಸಡಿ ಇಟ್ಕೊಂಡ. ಲಕ್ಷ್ಮಕ್ಕ, ಮತ್ತ ಏನಿಲ್ಲ ಬಿಡ ಯವ್ವ, ನನಗ ಉದ್ದಿನ ಬೇಳೆ ಹಾಕಿದ್ದು ಪಡ್ಡು ತಿನ್ನಂಗ ಆಗ್ಬಿಟ್ಟಿತ್ವ. ಯಾರ್ ಬರೀನು ಮಾಡ್ಕೊಂಡೇನ್ ಬಿಡು ಮನ್ಯಾಗ. ಹಂಗ ಒಟ್ಟು ಅನ್ನ ರುಬ್ಬಿ ಹಾಕೋದು, ಒಂದ್ ಅವಲಕ್ಕಿ ಹಾಕೋದು, ಇಲ್ಲಂದ್ರ ಒಟ್ಟು ಚುಮ್ಮರಿ ಮೆಂತೆವು ಹಾಕಿ ಪಡ್ಡು ಮಾಡ್ಕೊಂಡ್ ಮಾಡ್ಕೊಂಡ್ ತಿಂದನೆ. ಅದು ಉದ್ದಿನ ಬೇಳೆ ಹಾಕಿದ್ರಾಗ ನಾ ರುಚಿ ಬರ್ತಾವವ. ಹ್ಮ್ ಅದಕ್ಕ ಅಯ್ಯ ರೇಣಿ, ಅದನ್ನ ಬಾಯಿ ಬಿಟ್ಟು ಹೇಳ್ಬೇಕಂದ್ಲೆ, ಅದಕ್ಕ ಹೊಸ ಉದ್ದಿನ ಬೇಳೆ ತಕ್ಕೊಂಡೆ ಅದ್ರನ್ವ.
ಯವ್ವ ಪಾರಕ್ಕ, ಬಳ್ಳ ಬಳ್ಳ ಹೊಸ ಅನ್ಬೇಡ ನೀನ, ಓಸು ಉದ್ದಿನ ಬೇಳೆ ತಕ್ಕೊಂಡಿ.
ಏ ಊರ್ ಬಾಡ್ಕೋ ಹೊಕ್ಕೇನ ಏನಂತೀಯ? ಹಾ, ಇಲ್ಲಂದ ಎದ್ದು ಬಂದು ಈ ಸುಡ ಹಂಚ ನೆತ್ತಿ ಮೇಗ ಇಡ್ತಾನೆ. ಅರೇ ಈ ಪಾರಂದೊಕ್ಕ ಪಾಗಲದಾರೇನ್ರಿ, ಕಳು ಮಾಡಿ ಕ್ಯಾಸ ಮತ್ತ ಪಾಪ ತಿರ್ಕೊಂಡು ಅಣ್ಣಗ ಭಯ ಕುಂತಾರು. ಅಲ್ಲಲೇ ಪಾರಿ, ಜ್ವಾಳದಾಗಿಂದ ಅಷ್ಟು ಸರ್ಕಸ ಮಾಡಿ ತಕ್ಕೊಳ್ಳೋದ್ ಹರ್ಕತ್ತ ಏನಿತ್ತು? ಕೇಳಿದ್ರ ಹೊಸ ಉದ್ದಿನ ಬೇಳೆ ಕೊಡ್ತಿದ್ದಿಲ್ಲ ನಯವ್ವ ನಾನು. ಹ್ಞೂ ಪಾರಕ, ಚಂದಗೆ ಉಳ್ಳಿ ಹರಾಕ್ ಬರ್ತಿತ್ತು. ಮುಚ್ಚ ಯವ್ವ ಮೀನಾಕ್ಷಿ ಬಾಯಿ. ಹಾ ಆಚಾರ ಹೇಳಕುಂತ ಚಂದಗೆ ಉಳ್ಳಿ ಹರಿತಿದ್ಲಂತ. ಯಾವಾಗ ನಿಮ್ಮ ಅತ್ತಿ ಉದ್ದಿನ ಬೇಳೆ ಹಾಕಿ ಜೋಳ ಬೀಸಿ ರೊಟ್ಟಿ ಮಾಡಿ ತಿನ್ನಿಸಿದ್ಲು. ಲಕ್ಷ್ಮಕ್ಕ ಸೊಕ್ಕು ನೋಡಿಕಿದೆ, ಹಾ ತಗೊಳ್ಳೋದಲ್ದ ಮತ್ತ ಏನಾತು ಅಂತ ದಬಾಸ್ತಾಳ. ಹ್ಮ್ ಆತ ಬಿಡು ಹೋಗ್ಲಿ, ಆಗಿದ್ದಾಗೇತಿ, ನಿನ್ನ ಮುಂದೆ ಏನ್ ಮಾಡ್ಬೇಕಷ್ಟ್ ನೋಡ್ರಿ. ಅಲ್ಲ ಲಕ್ಷ್ಮಕ್ಕ, ಉದ್ದಿನ ಬೇಳೆ ಹಾಕಿದ್ರ ಇನ್ನೂ ಒಟ್ಟು ಜಿಗುಟ್ ಬರ್ತಿತ್ತು ಹಿಟ್ಟು. ಲಟ್ಸರ್ ಬಾ ಕೈ ಏನಾಗ್ಬೇಕ ಬೇ? ಹಾ ನೀ ಏನು ನೆಟ್ಟಗ ಹಂಚಿಟ್ಟು ಬೇಸ್ತಿದಿ, ಲಟ್ಸರ್ದ ಒಟ್ಟು ವಿಚಾರ ಮಾಡು. ಹ್ಮ್ ಆತ್ ತಗೋ, ನಾ ಅಂತೂ ವಿಚಾರ ಮಾಡಿಲ್ಲ. ಪಾಪ ನೀ ವಿಚಾರ ಮಾಡಿ ಆರ್ಸೆ ತೆಗ್ದಿಯಲ್ಲ, ಚಿಂತೆ ಇಲ್ಲ. ಹೋಗ್ಪಾ ತಿರ್ಕಪ್ಪ, ಗೋಧಿ ತೆಗೆದು ಕೊಟ್ಟು ಬಂದು ರೊಟ್ಟಿ ತಿನ್ನಪ್ಪ ನೀನು.
ಹತ್ತು ಲಕ್ಷ್ಮಕ್ಕ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಅದ್ಭುತ ಐತಿ. ದಯವಿಟ್ಟು ಈ ಕತಿಯೊಳಗೆ ಬರುವಂತ ಯಾವ್ದೇ ಒಂದು ವಿಡಿಯೋವನ್ನ ಮಿಸ್ ಮಾಡಬೇಡ್ರಿ. ಹಂಗ ಈ ವಿಡಿಯೋಕ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ Halli Kiddi ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಪ್ಲೀಸ್ ದಯವಿಟ್ಟು ಒಂದು ಕಮೆಂಟ್ ಮೂಲಕ ಹೇಳ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ನಮ್ಮ ಮರು ಮದುವೆ ಅನ್ನೋ ವಿಡಿಯೋಕ್ಕ ದಯವಿಟ್ಟು ನಿಮ್ಮೆಲ್ಲಾ ಸಪೋರ್ಟ್ ಅನ್ನ ಕೊಡ್ರಿ.